ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರ ಅನ್ಕೋತೀನಿ. ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡೀನಿ, ಇನ್ನೇನು ಆಗ್ತದೆ ತೋರಿಸ್ತೀನಿ. ದಯವಿಟ್ಟು ಫಸ್ಟ್ ಸಾರಿ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇದು ಆಗಸ್ಟ್ ಹದಿನೈದಿಂದು ವಿಡಿಯೋ ಐತೆ, ಅಂದರೆ ಶುಕ್ರವಾರದ್ದು. ನಾವು ಅವತ್ತು ಸ್ವಾತಂತ್ರ್ಯ ದಿನಾಚರಣೆ ಏನಿತ್ತಲ್ಲ ಆ ದಿನದ ಐತಿ, ಅವತ್ತಿನ ವಿಡಿಯೋ ಐತಿ ಇದು. ಜಲ್ದಿ ಎದ್ದೀವಿ ಒಂದು ಸ್ವಲ್ಪ, ಯಾಕಂತಂದ್ರೆ ವರಮಹಾಲಕ್ಷ್ಮಿ ಪೂಜೆನೇ ಐತಲ್ಲ, ಅದು ಫಸ್ಟ್ ಸಾರಿ ಹಿಡ್ದಿಲ್ಲ. ಆಮೇಲೆ ಅದ್ರದ್ದೊಂದು ಪೂಜೆ ಮಾಡೋದೈತಿ. ಆಮೇಲೆ ಕೃಷ್ಣ ಜನ್ಮಾಷ್ಟಮಿ, ವರಮಹಾಲಕ್ಷ್ಮಿ ಪೂಜೆ ಮತ್ತು ಆಗಸ್ಟ್ ಹದಿನೈದು ಮೂರು ಒಂದೇ ದಿನ ಬಂದವು. ಹಾಗಾಗಿ ಒಂದು ಸ್ವಲ್ಪ ಜಲ್ದಿ ಏಳ್ಬೇಕಂತೇಳಿ ನಶಿಕ್ನಾಗ ಎದ್ದೀನಿ ನೋಡ್ರಿ. ಎಲ್ಲ ಕಸ ಗಿಸ ಹುಡುಗಿ ನೀರು ಕಾಸ್ಲಿಕ್ಕೆ ಹಚ್ಚಿ ಈ ಕಡೆ ಬಂದು ರಂಗೋಲಿ ಅದು ಹಾಕ್ಲಿಕತ್ತೀನಿ ಈಗ. ಮಕ್ಕಳು ಎದ್ದು ಬಿಟ್ಟಾರ. ನಾಲ್ಕು ಗಂಟೆಗೆ ಎಬ್ಬಸ್ ಅಂತ ಹೇಳಿದ್ರು, ನಾನು ಲೇಟ್ ಮಾಡಿ ಎಬ್ಬಿಸ್ಬೇಕು ಅಂದ್ಕೊಂಡಿದ್ದೆ. ಕೆಲಸ ಮಾಡುವಾಗ ಗದ್ದಲ ಆಗಿ ಅವ್ರು ಎದ್ದು ಬಿಟ್ರು ಅವರು. ಗಂಟೆ ಇಪ್ಪತ್ತು ನಿಮಿಷಕ್ಕೆ ಶಾಲೆಗೆ ಇರ್ಬೇಕಂತ ಹೇಳ್ಯಾರ ಮಮ್ಮಿ ಅಂತ, ಯಾಕೆಂದ್ರೆ ಅಲ್ಲಾತ್ರು. ಹಂಗಾಗಿ ಬಡ ಬಡ ಅವ್ರಿಗೂ ಜಳಕ ಮಾಡಿಸಿ ರೆಡಿ ಮಾಡಿ ನೋಡ್ರಿ. ಇಷ್ಟು ಸೀರೆ ಉಡಿಸಿ ರೆಡಿ ಮಾಡ್ಲಕ್ಕ ನನಗೆ ರಗಡ್ ಗೋಳು ಮಾಡಿಬಿಟ್ರು ಇಬ್ಬರು. ಅದರಲ್ಲಿ ಸಣ್ಣಕ್ಕಿದಂತೂ ಭಾಳ ಇದು ಕಿರಿಕಿರಿ ಭಾಳ ಐತ್ರಿ. ಆಕಿಯಿಂದ ಎಲ್ಲ ಕರೆಕ್ಟಾಗಿ ಆಗಬೇಕು, ಏನೇ ಕೆಲಸ ಇದ್ರೂ. ಆದ್ರೆ ನಾವು ಮಾಡೋದಿದ್ರೆ ಕರೆಕ್ಟಾಗಿ ಆಗಬೇಕು, ಆಕೆ ಅಂತೂ ಏನೂ ಮಾಡೋಕ್ಕಿಲ್ಲ. ಆದರೆ ಇಬ್ಬರು ಒಂದೊಂದು ಸೀರೆ ಉಟ್ಕೊಂಡು ನಿಂತಾರೆ. ಈ ಸಾರಿ ಅವರೇ ಹಾಕೊಂಡಾರ, ಪ್ರತಿ ವರ್ಷ ನಾನು ಹಾಕೋತಿದ್ದೆ. ಸಂಸ್ಕೃತಿ ನಾನು ಈ ಸೀರೆ ಉಟ್ಕೋತೀನಿ ನನ್ನ ಸಲುವಾಗಿ, ಜಾನು ನನಗೆ ಯಾಕೆ ಉಡ್ಸಲಾಗ್ಯದ, ಆಕಿನೂ ಸೀರೆ ಉಟ್ಕೊಂಡ್ಲು. ಹಾಗೆ ಈ ಕಡೆ ಅವ್ರಿಗೆ ಕಳಿಸಿ ನಾನು ಪೂಜೆ ಎಲ್ಲ ಮಾಡಿದೆ. ವರಮಹಾಲಕ್ಷ್ಮಿ ಪೂಜೆ ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಎರಡೂ ಇದ್ವಲ್ಲ, ಹಾಗಾಗಿ ಎರಡೂ ಒಂದೇ ಕಡೆ ಮಾಡಿದೆ. ಅದೆಲ್ಲ ಅದಲ್ಲಿ ಎಲ್ಲಿ ಸಪ್ರೇಟ್ ಮಾಡ್ಕೊಂತ ಕುಂದಿರ್ಲಿ ಅಂತೇಳಿ. ಆಮೇಲೆ ನಾನು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡೋಕೆ ನಾನು ಶಾಲೆಗೆ ಹೋಗೋದೈತಿ, ಕನ್ನಡ ಶಾಲೆಗೆ ಪ್ರತಿ ವರ್ಷ ಹೋಗ್ತೀವಿ. ಈ ಸಾರಿ ಆ ಡ್ರೆಸ್ ಹಾಕೊಂಡು ಹೋಗಲ್ಲ, ಯೂನಿಫಾರ್ಮ್ ಏನದಾವಲ್ಲ ನಮ್ಮ ಆಶಾ ಡ್ರೆಸ್ ಅವೇ ಹಾಕೊಂಡು ಹೋಗ್ತೀನಿ. ಪೂಜೆ ಹೆಂಗಾಗೈತಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಏನೋ ನಮ್ಮ ಹತ್ರ ಎಷ್ಟದ ಇದ್ದದ್ರಲ್ಲಿ ಸಿಂಪಲ್ಲಾಗಿ ಮಾಡೀವಿ, ಅಷ್ಟೊಂದು ಜೋರಾಗಿ ಅದ್ದೂರಿಯಾಗಿ ಏನು ಮಾಡಿಲ್ಲ. ಸುಮ್ಮ ಭಕ್ತಿ ಭಾವ ಇಟ್ಕೊಂಡು ಅಷ್ಟೇ ಮಾಡೀವಿ. ಹೆಂಗೆ ಅನಿಸ್ತೈತಿ ಕಮೆಂಟ್ ಮಾಡಿರಿ. ಹಾಂ, ಸ್ವಾತಂತ್ರ್ಯ ದಿನಾಚರಣೆ ಇದ್ದ ಸಲುವಾಗಿ ಮಕ್ಕಳು ಪ್ರಭಾತ್ ಫೇರಿ ಹೊಂಟಾರ ನೋಡ್ರಿ.
ಘೋಷಣೆಗಳು ಕೂಗ್ಕೊಂತ ಕನ್ನಡ ಶಾಲೆ ಮಕ್ಕಳು. ಮತ್ತು ಅಷ್ಟೊತ್ತಿಗೆ ಇನ್ನೂ ಒಂದು ಸ್ವಲ್ಪ ಚಹಾ ಮಾಡತ್ತೆ ಹೇಳಿದ್ಲು. ಚಹಾ ಮಾಡಿ ಇಟ್ಟಿದ್ದೆ, ಅದೆಲ್ಲ ಹಾಳಾಗಿ ಹೋಗ್ಬಿಡ್ತು ನಶಿಕ್ನಾಗ ಮಾಡಿದ್ನಲ್ಲ. ಹಾಗಾಗಿ ಮತ್ತೆ ವಾಪಸ್ ಚಹಾ ಮಾಡಿದ್ರೆ ಐತೇಳಿ ಆಯಿಗೆ ಒಂದು ಕಪ್ಪ ನಾ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ರೈತೇಳಿ ಚಹಾ ಕಿಟ್ಟಿನಿ. ಮಳೆ ಒಂದು ಸ್ವಲ್ಪ ಜಿಟಿ ಜಿಟಿ ಭಾಳ ಬರತ್ತದ್ರಿ. ಮೊದಲು ಇಷ್ಟು ದಿನ ಮಳೆ ಇಲ್ಲ ಮಳೆ ಇಲ್ಲ ಅಂತ ಅನ್ನಕತ್ತಿದೆ, ಅದು ಯಾವ ಕಡೆಯಿಂದ ಬರಕ್ಕೆ ಸ್ಟಾರ್ಟ್ ಮಾಡ್ತೇವೆ ಏನೋ ಗೊತ್ತಿಲ್ಲ. ಎಂಟು ಹತ್ತು ದಿನ ಆಯಿತು ಒಂದೇ ಸಮನೆ ಜಿಟಿ ಜಿಟಿ ಮಳೆ ಬರಾಕತ್ತದ. ಅಡ್ಗಿನೂ ಒಂದಷ್ಟು ಒಂದಷ್ಟು ಮಟ್ಟಿಗೆ ಮಾಡಿದೆವು, ಹೋಗೋದ್ರಾಗೆ ಆಗಲಿ ಅಂತೇಳಿ. ಆಮೇಲೆ ಬಂದ್ಗಡೆ ಏನರ ಕೆಲಸ ಅದಿತ್ತಂದ್ರೆ ಮಾಡೋದಾಗಂಗಿಲ್ಲ ಅಂತೇಳಿ ಅಷ್ಟೊತ್ತಿಗೆ ಅಂಗನವಾಡಿಗೆ ಬರೋದ್ರಾಗೆ ಅಂಗನವಾಡಿಯಲ್ಲಿನೂ ಆಚರಣೆ ಮಾಡಾಕತ್ತಿದ್ರು. ಅಂಬೇಡ್ಕರ್ ಅವ್ರದ್ದು ಫೋಟೋ ಇಟ್ಟು ಅಂಗನವಾಡಿಯಲ್ಲಿ ಆಚರಣೆ ಮಾಡಿದ್ರು. ಸ್ವಾತಂತ್ರ್ಯ ದಿನಾಚರಣೆ ಹಿಂಗೆ ಆಚರಣೆ ಮಾಡ್ಯಾರ. ಮತ್ತು ಇಲ್ಲೇ ಕನ್ನಡ ಶಾಲೆ ಐತಲ್ಲ, ಪ್ರತಿ ವರ್ಷ ಇಲ್ಲೇ ಬರ್ತೀನಿ ನಾನು ಕನ್ನಡ ಶಾಲೆಗೆ. ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಜನವರಿ ಇಪ್ಪತ್ತಾರಕ್ಕೆ ಎಲ್ಲ ಸ್ಟಾರ್ಟ್ ಆಗೈತಿ ಈಗ ಕಾರ್ಯಕ್ರಮ. ಎಲ್ಲರೂ ಜನ ಬಂದರು. ನನ್ನ ಮಗಳನ್ನೂ ಬಂದು ನೋಡ್ರಿ, ಅಲ್ಲಿ ಸೀರೆ ಉಟ್ಕೊಂಡಾಳ. ಕೋಚಿಂಗ್ ಶಾಲೆಗೆ ಹೋಗಿದ್ರು, ಕನ್ನಡ ಶಾಲೆಗೆ ಬಂದಳು. ಈಗ ಅಲ್ಲಿದ್ದು ಮುಗೀತು ಕಾರ್ಯಕ್ರಮ. ಒಂದು ಭಾಷಣ ಮತ್ತು ಒಂದು ಹಾಡು ಹೇಳಕತ್ತಾಳ ಹೇಳಾಳ ಅಲ್ಲಿ ಕೋಚಿಂಗ್ ಶಾಲ್ಯಾಗ. ಇಲ್ಲಿ ಅದು ಸಾಂಗ್ನ ಮತ್ತೆ ಹೊಳ್ಳಿ ರಿಪೀಟ್ ಹೇಳಕ್ಕೆ ಹಚ್ಬೇಕಂತ ಅನ್ಕೊಂಡಿನಿ, ಏನಾಗ್ತದೆ ಗೊತ್ತಿಲ್ಲ. ಹೇಳ್ಬೇಕು ಇಲ್ಲಿ ಶಾಲೆಯೊಳಗೆ ಹೇಳ್ತೀನಿ ಅಂತ ಹೇಳಾಕಿನು.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ.
ಮಮ್ಮಿಗೆ ಮತ್ತು ನಾನು ಹತ್ತಿರ ಕರೆದು, ನೋಡಮ್ಮ ಭಾಷಣ ಮಾಡ್ತೀನಿ ಹಾಡು ಹಾಡ್ತೇನೆ, ಹಾಡು ಹಾಡ್ತೀನಿ ಮಮ್ಮಿ ಅಂತ ಹೇಳಿದ್ಲು. ಮತ್ತು ಆಕೆಗೆ ಹಾಡು ಹೇಳೋದಿತ್ತಂದ್ರೆ ನಿನ್ನ ಹೆಸರು ಬರ್ಸ್ತೀನಿ, ಬಂದು ಹೇಳ್ಬೇಕು ನೋಡೋಣ ಹ್ಞೂ ಅಂತಂದಳು.
ತಂದೆ ತಾಯಿ ಮಕ್ಕಳು ನಾವುಗಳು, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳು, ಜಾತಿ ಒಂದೇ, ಧರ್ಮ ಒಂದೇ.
ತಡ್ರಿ ಅವರು. ಆ ಈಗ ಕುಚುಕು ಕುಚುಕು ಅಂತಕ್ಕಂಥ ಒಂದು ಹಾಡಿಗೆ ನೃತ್ಯವನ್ನ ಮಾಡಲು ಬರ್ತಿದ್ದಾರೆ ನಮ್ಮ ಮೂರು ಮತ್ತು.
ಬಾ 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 ಬಾ. ಕಡೆ ಸಾಂಗ್ನು ಚಾಲು ಆಗಿತ್ತು, ಮಕ್ಕಳು ಡ್ಯಾನ್ಸ್ ಮಾಡಕತ್ತಿದ್ರು. ರಿಯಲ್ ಆಗಿರೋ ಸಾಂಗ್ನ ನಾನು ಹಾಗೆ ವಿಡಿಯೋದಲ್ಲಿ ತೋರಿಸಿದ್ರೆ ಕಾಪಿ ರೈಟ್ ಬರ್ತೈತಿ, ಹಾಗಾಗಿ ಮ್ಯೂಸಿಕ್ಗೆ ಒಂದು ಸ್ವಲ್ಪ ಎಫೆಕ್ಟ್ ಕೊಟ್ಟಿನಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ರಿ.
ಬಹುಶಃ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾ ಇರೋ ಮಕ್ಕಳಿಗೆ ಇಲ್ಲಿ ಏಳನೇ ಕ್ಲಾಸ್ ಮಕ್ಕಳು ಹೆಣ್ಣು ಹುಡುಗಿಯರೇನೋ ಡ್ಯಾನ್ಸ್ ಕಲಿಸ್ದಂಗೆ ಕಾಣಿಸ್ತಾರೆ. ಅವರು ಸ್ಟೆಪ್ಸ್ ಮರ್ಸಾಕ ಮರ್ತು ಹೋಗ್ಲಿಕತ್ತಾವ ಅಂತೇಳಿ ಅವ್ರು ಮುಂದೆ ನಿಂತು ಡ್ಯಾನ್ಸ್ ಮಾಡಿ ಮಾಡಿ ತೋರ್ಸಕತ್ತಾರ. ನನಗೆ ಅನ್ನಿಸ್ತು ಅಲ್ಲಿ ಮುಂದೆ ಹೋಗಿ ಇಲ್ಲಿ ತೋರ್ಸೋಕ್ಕಿಂತ ಸುಮ್ಮನೆ ಅವ್ರ ಜೊತೆ ಹೋಗಿ ಅಲ್ಲಿನೇ ಅವರು ಡ್ಯಾನ್ಸ್ ಮಾಡಿದ್ರೆ ಚಂದ ಅನಿಸಿತ್ತು. ಯಾಕಂದ್ರೆ ಡ್ಯಾನ್ಸ್ ಮಾಡಿಸ್ದವ್ರು ಇವ್ರು ಅದಾರ, ಚಂದ ಮಾಡತ್ತಾರ. ಆದ್ರೆ ಆದರೂ ಮಕ್ಳಿಗೆ ಒಂದು ಸ್ವಲ್ಪ ನೆನಪು ಆರ್ತೈತಲ್ಲ, ಸಣ್ಣವ್ರು ಅದಾರ. ಹಾಗಾಗಿ ಮುಂದೆ ನಿಂತು ಹಿಂಗೆ ಹಿಂಗೆ ಮಾಡೋದತ್ತೆ ತೋರ್ಸತ್ತಾರ. ನಾನು ಡೆಲಿವರಿ ಕೇಸ್ ಬಂದಿತ್ತಲ್ರಿ, ಹಾಗಾಗಿ ಆ್ಯಂಬುಲೆನ್ಸ್ಗೆ ಫೋನ್ ಹಚ್ಚಿ ನಾನು ವಾಪಸ್ ಹೋಗಬೇಕು, ಹೋಗೋತನ ಎಲ್ಲ ಕೆಲಸ ಮುಗಿಸ್ಕೊಂಡು ಅಂತೇಳಿ ಹೊಳ್ಳಿ ವಾಪಸ್ ಮನೆಗೆ ಬಂದು ಆ್ಯಂಬುಲೆನ್ಸ್ಗೆ ಅದು ಫೋನ್ ಹಚ್ಚಿದೆ. ಇಲ್ಲಿ ಎಲ್ಲಿ ಖಾಲಿ ಇರಲಿಲ್ಲ, ಚಡ್ಚಣದಿಂದ ಬರ್ತದೆ ಅಂತ ಹೇಳಿದ್ರು. ಆಯಿತು, ಯಾಕಿರ್ಲಕ್ಕ ಚಡ್ಚಣದಿಂದ ಅಂದ್ರೆ ಒಂದು ತಾಸು ಆಗ್ತೈತಿ ಅಲ್ಲಿಂದ ಇಲ್ಲಿಗೆ ನಮ್ಮ ಊರಿಗೆ ಬರ್ಲಿಕ್ಕೆ. ಅದರಲ್ಲಿ ಹತ್ತಿರದಲ್ಲಿ ಯಾವುದೇ ಆ್ಯಂಬುಲೆನ್ಸ್ ಖಾಲಿ ಇಲ್ಲ ಅಂತೇಳಿ ಯಾಕಿರ್ಲಕ್ಕ ಬರ್ಲಕ್ಕ ಅಂತ ಹೇಳಿದೆ. ಅಷ್ಟೊತ್ತಿಗೆ ಹತ್ತುವರೆ ಗಂಟೆ ಅದು ಆಗಿತ್ತು ಅನ್ನಿಸ್ತೈತಿ. ನಾನು ಅವ್ರ ಮನೆ ಕಡೆ ಹೋಗಿದ್ದೆ, ಕೇಸ್ ಏನಿತ್ತಲ್ಲ ಎನ್ ಸಿ ಅವ್ರ ಮನೆ ಕಡೆ ಹೋಗಿದ್ದೆ. ಅಷ್ಟೊತ್ತಿಗೆ ಆ್ಯಂಬುಲೆನ್ಸ್ನು ಬತ್ತು. ಮತ್ತು ಆ್ಯಂಬುಲೆನ್ಸ್ ಬಂದ ಸಲುವಾಗಿ ಅವ್ರನ್ನ ಕರ್ಕೊಂಡು ಹೊಂಟೀನಿ ನೋಡ್ರಿ. ಈಗ ಇಂಡಿಗೆ ತೊಗೊಂಡು ಹೋಗ್ಬೇಕಂತ ಮಾಡೀನಿ. ಹೈ ರಿಸ್ಕ್ ಎನ್ ಸಿ ಐತಿ ಸ್ವಲ್ಪ, ಈ ಕೇಸ ಹೈ ರಿಸ್ಕೇ ಐತ್ರಿ. ಯಾಕಂದ್ರೆ ಎಂಟನೇ ಸಾರಿ ಗರ್ಭಿಣಿ ಅಲ್ಲ, ಈಗಿನ ಕಾಲದಲ್ಲಿ ಯಾರು ಎಂಟೆಂಟು ಏಳೇಳು ಮಕ್ಕಳನ್ನ ಹಡೆಯಂಗಿಲ್ಲ. ಭಾಳ ಜಾಸ್ತಿ ಮಕ್ಳು ಅದಾವಂದ್ರೂ ಮೂರು ಬೇಡ ನಾಲ್ಕು ಅತಿ, ಅದು ಅತಿ ಆಯಿತು. ಎಂಟು ಸಾರಿ ಹೆರಿಗೆ ಅಂದರೆ ಈಗ ಈಗಿನ ಕಾಲದಲ್ಲಿ ಯಾರೂ ಆಗಂಗಿಲ್ಲ. ಏನಂದ್ರೆ ಮಕ್ಕಳು ಎಷ್ಟೊಂದು ಯಾರೂ ಹಡೆಯಂಗಿಲ್ಲ. ಆದ್ರೆ ಮಕ್ಕಳು ಎಲ್ಲನೂ ದಕ್ಕಿಲ್ಲ ಪಾಪ ಅವರಿಗೆ. ಅಂದ್ರೆ ಏನಂತಾರೆ, ಎಮ್ ಟಿ ಪಿ ಆಗ್ಯಾವ ಒಂದೆರಡು, ಅಂದರೆ ಗರ್ಭಪಾತ ಆಗೈತಿ. ಆಮೇಲೆ ಮತ್ತು ಒಂದು ಮಗು ಮೂರು ವರ್ಷದದಿದ್ದಾಗ ಹಾವು ಕಡ್ದು ತೀರೋಯ್ತು. ಇನ್ನೊಂದು ಚೊಚ್ಚಲು ಮಗು ಒಂದು ತಿಂಗಳದಲ್ಲಿರುವಾಗ ಡೆತ್ ಆಗಿತ್ತಂತ. ಹಾಗಾಗಿ ಒಂದು ಸ್ವಲ್ಪ ಎಂಟನೇ ಗರ್ಭಿಣಿ ಐತಲ್ಲ, ನಮಗೂ ಒಂದು ಸ್ವಲ್ಪ ಹೌಲ್ದೋಲ್ ಆಗ್ಲಿಕತ್ತೈತಿ, ಏನಾಗ್ತದೆ ಏನಿಲ್ಲ ತಡಿ, ದೇವ್ರಿಗೆ ಹತ್ತಿರ ಚೆಂದಾಗೆ ಡೆಲಿವರಿ ಆಗಿ ಏನೂ ಪ್ರಾಬ್ಲಮ್ ಆಗ್ಲಾರ್ದಂಗೆ ಇರ್ಲಪ್ಪ ಅಂತೇಳಿ ಬೇಡ್ಕೊಂಡು ಬಂದೆವು. ಆದರೂ ಏನೂ ಮಾಡೋಕ್ಕಾಗ್ಲಿಲ್ಲ ರೀ. ಇಲ್ಲಿ ಡೆಲಿವರಿ ಆಗಲ್ಲ, ಬಿಜಾಪುರಕ್ಕೆ ಹೋಯ್ ಅಂತ ಹೇಳಿದ್ರು. ಅವ್ರು ಬಿಜಾಪುರಕ್ಕೆ ಎಲ್ಲಿ ಹೋಗೋದ್ರು, ಇಲ್ಲಿ ಎಲ್ಲಾರ ಪ್ರೈವೇಟ ಹಾಸ್ಪಿಟ್ಲ್ ಇತ್ತಂದ್ರೆ ಹೋಗಮ್ರಿ ಅಂತೇಳಿ ಅನ್ಲಾಕತ್ರು. ಹಾಗಾಗಿ ಪ್ರೈವೇಟ್ ಹಾಸ್ಪಿಟ್ಲ್ಗೆ ತೊಗೊಂಬಂದು. ಅವರು ಎಲ್ಲಿ ಹೋಗ್ತಿರೋ ರೀ ನೀವು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಸುಮ್ಮ ಅವ್ರ ಜೊತೆ ಯಾರೂ ಇಲ್ಲ ಅಂತೇಳಿ ಬರುವಂಗೆ ಬಂದೆ ನಾನು. ಇಲ್ಲಿ ಇಂಡಿಯಾಗ ಇದರ ಐತಲ್ಲ, ಬಸವರಾಜೇಂದ್ರ ಕಲ್ಯಾಣ ಮಂಟಪ ಹತ್ರ ಶಿವಯೋಗೇಶ್ವರ ಆಸ್ಪತ್ರೆ ಅಂತ ಐತಿ, ಅಲ್ಲಿ ಕರ್ಕೊಂಡು ಬಂದೀವಿ. ನಾರ್ಮಲ್ ಆಗಂಗಿಲ್ಲ, ಆಗ್ತೈತಿ, ಆದ್ರೆ ಮಗುವಿಂದು ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ಒಂದನೇ ತಾರೀಕಿಗೆ ಒಂಬತ್ತು ತಿಂಗಳು ಒಂಬತ್ತು ದಿನ ಎಲ್ಲ ಮುಗೀತು, ಪೂರ್ತಿ ದಿನಗಳೆಲ್ಲ ಮುಗಿದ್ಬಿಟ್ಟು ದಿನ ಮುಗಿದು ಈಗಾಗಲೇ ಮತ್ತೆ ಹತ್ತು ಹನ್ನೆರಡು ದಿನ ಆಯಿತು. ಹಾಗಾಗಿ ಮಗುವಿಂದು ಗ್ಯಾರಂಟಿ ಕೊಡಲ್ಲ. ಸಿಸರಿನ್ ಆದ್ರೆ ಮಗುಗೇನು ಎಫೆಕ್ಟ್ ಇಲ್ಲ, ಮತ್ತು ನಾರ್ಮಲ್ ಆದ್ರೆ ಮಗುವಿಗೆ ತೊಂದರೆ ಆಗ್ತೈತಿ. ಇಲ್ಲಿದ್ರೆ ನೀವು ಮತ್ತೆ ಮುಂದೆ ಬಿಜಾಪುರಕ್ಕೆ ಹೋಗ್ತಿದ್ರೆ ಹೋಗ್ಬೋದು, ಇಲ್ಲೇ ಏನು ಮಾಡ್ಕೋಬೇಕತ್ತೇನಿಲ್ಲ. ನಾರ್ಮಲ್ ಮಾಡ್ಕೊಳ್ಳೋದಿದ್ರೆ ಮಗುವಿಂದು ನಾವು ಗ್ಯಾರಂಟಿ ಕೊಡೋಂಗಿಲ್ಲ. ಆಮೇಲೆ ಇಲ್ಲಿ ಮಕ್ಕಳಿಗೆ ಯಾವುದು ಆಸ್ಪತ್ರೆ ಸಜ್ಜಿಲ್ಲಲ್ಲ, ಅಂದರೆ ಮಗುವಿಗೆ ಏನಾದರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಎನ್ I ಸಿದಾಗ ಅದು ಇಡ್ಲಿಕ್ಕೆ ಒಳ್ಳೇದು ಹಾಸ್ಪಿಟ್ಲ್ ಬೇಕಲ್ಲ, ಅದು ಇಲ್ಲ. ಹಾಗಾಗಿ ಬ್ಯಾಡ್ರಿ ಅಂತ ಅನ್ನತ್ರು ನಾರ್ಮಲ್ಲ. ಹಾಗಾಗಿ ಯಾಕಿರ್ಲಕ್ಕ ಸಿಸೇರಿಯನ್ ಮಾಡ್ರಿ ಅಂತೇಳಿ ಅವರು ಒಪ್ಕೊಂಡ್ರು. ಸಿಸೇರಿಯನ್ ಮಾಡ್ಲಿಕ್ಕೆ ಎಲ್ಲ ರೆಡಿ ಮಾಡಿ ಒಳಗಡೆ ತೊಗೊಂಡು ಹೋಗ್ಯಾರ. ಏನಾಗ್ತದೋ ಗೊತ್ತಿಲ್ಲ, ಹೆಣ್ಣು ಹುಟ್ತದ ಗಂಡು ಹುಟ್ತದ ಗೊತ್ತಿಲ್ಲ. ಅವರಿಗೆ ಗಂಡು ಮಗು ಬೇಕಾಗಿತ್ತು. ಪಾಪ ನಾವು ಅವ್ರಿಗೆ ಗಂಡು ಮಗು ಆಗ್ಲತ್ತೇಳಿ ಕೇಳ್ಕೊಂಡೀವಿ, ಆದ್ರೆ ಆಗಲಿಲ್ಲ. ಅದೇ ಹಳ್ಯಾಳ ಅನ್ಸಾತು. ತಗೊಂಡು ಬಂದಾರ ಮಗುಗೆ ಹೊರಗಡೆ, ತಾಯಿ ಇನ್ನೂ ಒಳಗಡೆ ಇದ್ದರು. ಅದು ಎಷ್ಟು ಚಂದ ಐತ್ರಿ ಹೆಣ್ಣು ಮಗು, ಭಾಳ ಚಂದ ಅದ. ತೂಕನೂ ಜಾಸ್ತಿ ಐತಿ, ಬೆಳ್ಳಗೆ ಬೆಳ್ಳಗೆ ಭಾರಿ ಮಸ್ತ್ ಐತಿ ಕೂಸು. ನೋಡಿದ್ರೆ ನೆದುರಾಗ್ಬಿಡ್ತದೆ, ದೃಷ್ಟಿ ಆಗ್ತೈತಿ, ಅಷ್ಟು ಚಂದದ. ಮಕ್ಳು ಯಾವಾದರೂ ಮಕ್ಕಳೇ ಅಲ್ರಿ, ಹೆಣ್ಣಾಗಲಿ ಗಂಡಾಗಲಿ. ಎಷ್ಟೋ ಜನರಿಗೆ ಅದನ್ನು ಮಕ್ಕಳಿಲ್ಲ ಅಂತೇಳಿ ಅಂತಾರೆ. ಆದ್ರೆ ಬ್ಯಾಡ ಅಂದಲ್ಲಿ ದೇವ್ರ ಮುದ್ದಮ್ ಕೊಡ್ತಾನೆ, ಬೇಕಂದಲ್ಲಿ ಕೊಡಂಗಿಲ್ಲ ಅಷ್ಟೇ. ಈಗ ಜೀವಂತ ಇರೋ ಮಕ್ಕಳಲ್ಲಿ ಅವ್ರಿಗೆ ಈಗಾಗಲೇ ಮೂರು ಹೆಣ್ಣು ಅದಾವು, ಇದನ್ನು ಹೆಣ್ಣು ಮಗು ಹುಡ್ತು. ಅಂದರೆ ಟೋಟಲಾಗಿ ನಾಲ್ಕು ಅದು. ನಾನು ಪ್ರೈವೇಟ್ ಹಾಸ್ಪಿಟ್ಲಿಗೆ ಇದೇ ಮೊದಲನೇ ಸಾರಿ ಬಂದಿದ್ದು ಈ ಆಸ್ಪತ್ರೆಗೆ. ಮತ್ತು ಪ್ರೈವೇಟ್ ಒಳಗೂ ನಾನು ಗರ್ಭಿಣಿ ಕರ್ಕೊಂಡು ಬಂದಿದ್ದೆ ಫಸ್ಟ್ ಸಾರಿ. ಅದು ಅವ್ರ ಇಷ್ಟದ ಪ್ರಕಾರವಾಗಿ ಕರ್ಕೊಂಡು ಬಂದಿದ್ದು, ಒತ್ತಾಯ ಅಂತೇನಿಲ್ಲ. ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದೆ. ಬಿ ಎಲ್ ಡಿಗೆ ಹೋಗೋ ಮತ್ತಂದೆವು, ಮತ್ತು ಬಿಜಾಪುರಕ್ಕೆ ಸರ್ಕಾರಿ ದವಾಖಾನೆಗೆ ಹೋಗೋ ಬಂದೆ. ಅಲ್ಲಿ ಇಲ್ಲಿ ಎಲ್ಲಿ ತಿರ್ಗಾಡ್ಕೋತ ಹೋಗೋದ್ರೆ ಇಲ್ಲಿದಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಮತ್ತೊಂದು ದಿನ ಟೈಮ್ ಆಗ್ತೈತಿ. ಆಮೇಲೆ ಈಗಾಗಲೇ ಒಂಬತ್ತು ತಿಂಗಳು ಒಂಬತ್ತು ದಿನ ಮುಗಿದು ಮತ್ತು ಹದಿನಾಲ್ಕು ದಿನ ಎಕ್ಸ್ಟ್ರಾ ಆಯಿತು. ಅಂದರೆ ಅವರಿಗೆ ಪೇನೇ ಇಲ್ಲ. ಮೊದಲೆಲ್ಲ ನಾರ್ಮಲ್ಲು ಪೇನಾಗಿ ಡೆಲಿವರಿ ಆಗೈತಿ. ಈ ಸಾರಿ ಎಂಟನೇದು ಐತಲ್ಲ, ಮೈಯಲ್ಲಿ ಅಶಕ್ತ ಅದಾರ. ಹಾಗಾಗಿ ಅವರಿಗೆ ಬ್ಯಾನಿನೇ ಏಳಲಿಲ್ಲ. ಅವರು ಮ್ಯಾಲೆ ಹದಿನಾಲ್ಕು ದಿನ ತನಕ ಟೈಮ್ ತೊಗೊಂಡು ನೋಡ್ಯಾರ. ಅದರಿಂದನೇ ಬಹುಶಃ ಸಿಸೇರಿಯನ್ ಆಯಿತು ಏನೋ ಯಾರಿಗೂ ಗೊತ್ತು. ಪಾಪ ಮೊದಲಾದ್ರೆ ನಾರ್ಮಲ್ ಆಗ್ತಿತ್ತೋ ಏನೋ. ಆಗಸ್ಟ್ ಹದಿನೈದು ಐತಿ, ಬಹುಶಃ ರಾಯಣ್ಣ ಹುಟ್ತಾನ ಅಂತ ಅನ್ಕೊಂಡಿದ್ರು ಎಲ್ಲರೂ. ಮೊದಲೆಲ್ಲ ಹೆಣ್ಮಕ್ಳು ಅದಾವು, ಒಂದು ಗಂಡು ಮಗು ಆಗಲಿ ರಾಯಣ್ಣ ಅಂತ ಹೆಸರು ಇಡ್ತೀನಿ ಅಂತಂದಿದ್ರು. ಆದರೆ ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಲು, ರಾಯಣ್ಣ ಹುಟ್ಟಲಿಲ್ಲ. ಏನೇ ಆಗಲಿ ತಾಯಿ ಮಗು ಆರೋಗ್ಯವಾಗಿ ಅದಾರ, ಅಷ್ಟು ಸಾಕು. ನಾನು ಟೈಮ್ ಆಗೈತೆ ಅಂತೇಳಿ ಹೊಳ್ಳಿ ವಾಪಸ್ ಹೊಂಟೀನಿ ರೀ, ಬಸ್ ಮಿಸ್ ಆಗ್ತೈತೆ ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ನಮಸ್ಕಾರ ರೀ.